ಮುಂದೆ ಇವಾಗ ಬಸ್ ಹೋಯ್ತು. ಆ ಬಸ್ಸಿಗೆ ಇವಾಗ ಮಹಿಳಾ ಮಣಿಗಳು ಮುತ್ತಿಗೆ ಹಾಕ್ತಾರೆ ನೋಡಿ. ಇವಾಗ ಮುಂದೆ ಹೋಗಿ ತೋರಿಸ್ತೀನಿ ಯಾವ ಥರ ತುಂಬ್ಕತ್ತಾರೆ ಅಂತ ಆ ಬಸ್ಸಿಗೆ.
ಹೈದರಾಲಿಯ ಸೈನ್ಯ ನಮ್ಮ ಕೋಟೆಯನ್ನು ಮುತ್ತಿದೆ. ಹೋಗಿ ರಣಕಹಳೆಯನ್ನು ಊದಿ.
ನೋಡಿದ್ರಲ್ಲ, ಇದು KEDB circle Hassan. ಇಲ್ಲಿ ತುಂಬ ಫ್ಯಾಕ್ಟ್ರಿಗಳಿರೋದ್ರಿಂದ ಇಲ್ಲಿ ತುಂಬ ಜನ ಓಡಾಡ್ತಿರ್ತಾರೆ. ಈ ಬಸ್ಸಿನ ಸೌಲಭ್ಯ ಸ್ವಲ್ಪ ಕಮ್ಮಿ ಇರೋದ್ರಿಂದ ಒಂದೇ ಬಸ್ಸಿಗೆ ತುಂಬ ಜನ ತುಂಬ್ಕೋತಾರೆ. ಅಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಇಲ್ಲಿ ವೆಹಿಕಲ್ಸ್ಗಳು ಸಹ ಓಡಾಡ್ಬೇಕಾದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ತುಂಬ ಜನ ಇರೋದ್ರಿಂದ ಜಾಗ ಕೊಡೋದಿಲ್ಲ, ಅಡ್ಡಡ್ಡ ಬರ್ತಾರೆ. ಸೊ ವೆಹಿಕಲ್ಸು ಸಹ ಹೋಗೋಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಇಲ್ಲಿ ಜನಗಳನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ವ್ಯಾನ್ಗಳು ಬಂದು ನಿಂತಿದ್ದಾವೆ. ಅದರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ. ಏನಾಗುತ್ತೆ ಅಂತ ತೋರಿಸ್ತೀನಿ ನೋಡಿ ಹಾಗೆ.
ಅಣ್ಣ, ನೋಡ್ಕೊಂಡ್ ಕಳಿ. ಒಂದು ಸ್ವಲ್ಪ ನೋಡ್ಕ ಇಂಡಿಕೇಟ್ರ. ಇವರೆಲ್ಲ ಹಿಂಗೇನೆ ಇಲ್ಲಿ ತುಂಬಿಸ್ಕೊತಾರೆ, ಬರ್ತಾರೆ ಇಲ್ಲಿ ಕಾರ್ಗಳು.
ನೋಡಿದ್ರಲ್ಲ, ಇಲ್ಲಿ ತುಂಬ ಅಂದರೆ ತುಂಬ ಸಮಸ್ಯೆ ಆಗುತ್ತೆ. ಅಂದರೆ ನಾರ್ಮಲ್ ವೆಹಿಕಲ್ಸ್ಗಳಾಗಿರ್ಬೋದು, ಬೇರೆ ವೆಹಿಕಲ್ಸ್ಗಳಾಗಿರ್ಬೋದು, ಇಲ್ಲಿ ಓಡಾಡೋದು ತುಂಬ ಕಷ್ಟ ಆಗುತ್ತೆ. ಅಂದರೆ ಸರಿಯಾದ ರೀತಿಲಿ ಬರೋದಿಲ್ಲ. ಮತ್ತು ಇಲ್ಲಿ ಜನಗಳನ್ನ ಕುರಿ ತುಂಬ್ದಂಗೆ ತುಂಬ್ತಾರೆ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಗಮನ ವಹಿಸಬೇಕು. ಯಾಕೆಂದರೆ ನೋಡೋಕ್ಕಾಗೋದಿಲ್ಲ, ಹಂಗೆ ಕೂರಿಸ್ಕೊಂಡಿರ್ತಾರೆ. ಅಂದರೆ ಒಂದು ವೆಹಿಕಲ್ಸಿಗೆ ಎಷ್ಟು ಕೂರಬೇಕು ಅದಕ್ಕಿಂತ ಹೆಚ್ಚಾಗಿ ಕೂರಿಸ್ಕೊಂಡು ಹೋಗ್ತಾ ಇರ್ತಾರೆ. ಮುಂದೆ ಏನಾದರೂ ಆಕ್ಸಿಡೆಂಟ್ ಆಯಿತು, ಅಕಸ್ಮಾತ್ ಮತ್ತೊಂದು ಮಗದೊಂದು ಏನಾದ್ರು ಆಯಿತು ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ತುಂಬ ಸಮಸ್ಯೆ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನವಹಿಸಿ ಮುಂದಾಗೋ ಪ್ರಾಬ್ಲಮ್ನ ಸರಿಪಡಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತೀರಾ, ಆದಷ್ಟು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸೋ ಪ್ರಯತ್ನ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದೆ ಯಾವುದೇ ಅನಾಹುತ ಆಗದೇ ಇರಲಿ ಅಂತ ಕೇಳ್ಕೊತೀನಿ. ಇಲ್ಲಿ ತುಂಬ ಸಮಸ್ಯೆ ಇದೆ, ಅದನ್ನು ಬಗೆಹರಿಸಲಿ ಬೇಗ ಅಂತ ಕೇಳ್ಕೊತೀನಿ. Thank you so much.